ಬಂಡೀಪುರದಲ್ಲಿ ರಾತ್ರಿ ಸಂಚಾರ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ನೂತನ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಬಂಡೀಪುರದಲ್ಲಿ ರಾತ್ರಿ ಸಂಚಾರ ತೆರವನ್ನ ವಿರೋಧಿಸಿ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಇದರಿಂದ ಪ್ರಾಣಿ ಸಂಕುಲಗಳಿಗೆ ತೊಂದರೆಯಾಗುತ್ತೆ ಅಂತ ಹೇಳಿ ತೆಂಗಿನಕಾಯಿ ಒಡೆಯುವ ಮೂಲಕ ವಿನೂತನ ಪ್ರೊಟೆಸ್ಟ್ ನಡೆಸಿದ್ದಾರೆ ವಾಟಾಳ್ ನಾಗರಾಜ್.
ಬೆಲೆ ಹೆಚ್ಚಳಿಕೆ ಮಾಡ್ತಿರುವ ಸರ್ಕಾರ, ಹಾಲಿನ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರ, ಹಾಲಿನ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಡೀಸೆಲ್ ದರ ಏರಿಕೆ ಮಾಡಿದ ಸರ್ಕಾರಕ್ಕೆ.
ಮೊದಲಿನಿಂದಲೂ ಬಂಡೀಪುರದಲ್ಲೇ ಚಳವಳಿ ಮಾಡಿದೆ, ನಿಷೇಧ ತೆಗಿಬಾರದು ಅಂತ ಹೇಳಿ. ಈಗ ಎಲ್ಲೋ ಒಂದು ಕಡೆ ಸುಮ್ಮನೆ ಸುದ್ದಿ, ಈ ನಿಷೇಧ ತೆಗಿತಾರೆ ಅನ್ನುವ ಸುದ್ದಿ ಅನೇಕ ಕಡೆ ಶುರುವಾಗಿದೆ. ಇದು ಗಂಭೀರವಾಗಿ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಇದ್ರ ಹಿಂದೆ ಯಾರಿದ್ದಾರೆ? ಬಂಡೀಪುರದ ರಸ್ತೆಯನ್ನು ತೆಗಿಸಬೇಕು, ರಾತ್ರಿ ನಿಷೇಧ ತೆಗಿಸಬೇಕು ಅಂತ ಯಾರಿದ್ದಾರೆ? ಅವರು ಬಹಳ ಒತ್ತಡವನ್ನ ತರ್ತಾ ಇದ್ದಾರೆ. ವಯನಾಡ್ನವರು ಬಹಳ ಮಾಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರ
ದರ ಏರಿಕೆಗೆ ವಾಟಾಳ್ ನಾಗರಾಜ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಡಿಸಿಎಂ ಯಾರ ಮಾತನ್ನು ಕೇಳ್ತಾ ಇಲ್ಲ, ಒಂದ್ ಕಡೆ ಉಚಿತ ಮತ್ತೊಂದ್ ಕಡೆ ಬೆಲೆ ಏರಿಕೆ ಅಂತ ಹೇಳಿ ದರ ಏರಿಕೆ ವಿರುದ್ಧ ಕೂಡ ವಾಟಾಳ್ ನಾಗರಾಜ್ ಇದೇ ಸಂದರ್ಭದಲ್ಲಿ ಕಿಡಿಕಾರಿದ್ದಾರೆ.
ಬೆಲೆ ಹೆಚ್ಚಳ ಮಾಡುತ್ತಿರುವ ಸರ್ಕಾರಕ್ಕೆ, ಪದೇ ಪದೇ ಎಲ್ಲಾ ಪದಾರ್ಥಗಳ ಬೆಲೆ ಹೆಚ್ಚಳಿಕೆ ಮಾಡ್ತಿರುವ ಸರ್ಕಾರಕ್ಕೆ, ಹಾಲಿನ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಡೀಸೆಲ್ ದರ ಏರಿಕೆ ಮಾಡಿದ ಸರ್ಕಾರಕ್ಕೆ, ಮೇಕೆದಾಟು ಯೋಜನೆ ಮಾಡಿದ ರಾಜ್ಯ ಸರ್ಕಾರಕ್ಕೆ.
ಬಂಡೀಪುರದಲ್ಲಿ ರಾತ್ರಿ ಸಂಚಾರ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ನೂತನ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಬಂಡೀಪುರದಲ್ಲಿ ರಾತ್ರಿ ಸಂಚಾರ ತೆರವನ್ನ ವಿರೋಧಿಸಿ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಇದರಿಂದ ಪ್ರಾಣಿ ಸಂಕುಲಗಳಿಗೆ ತೊಂದರೆಯಾಗುತ್ತೆ ಅಂತ ಹೇಳಿ ತೆಂಗಿನಕಾಯಿ ಒಡೆಯುವ ಮೂಲಕ ವಿನೂತನ ಪ್ರೊಟೆಸ್ಟ್ ನಡೆಸಿದ್ದಾರೆ ವಾಟಾಳ್ ನಾಗರಾಜ್.
ಬೆಲೆ ಹೆಚ್ಚಳಿಕೆ ಮಾಡ್ತಿರುವ ಸರ್ಕಾರ, ಹಾಲಿನ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರ, ಹಾಲಿನ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಡೀಸೆಲ್ ದರ ಏರಿಕೆ ಮಾಡಿದ ಸರ್ಕಾರಕ್ಕೆ.
ಮೊದಲಿನಿಂದಲೂ ಬಂಡೀಪುರದಲ್ಲೇ ಚಳವಳಿ ಮಾಡಿದೆ, ನಿಷೇಧ ತೆಗಿಬಾರದು ಅಂತ ಹೇಳಿ. ಈಗ ಎಲ್ಲೋ ಒಂದು ಕಡೆ ಸುಮ್ಮನೆ ಸುದ್ದಿ, ಈ ನಿಷೇಧ ತೆಗಿತಾರೆ ಅನ್ನುವ ಸುದ್ದಿ ಅನೇಕ ಕಡೆ ಶುರುವಾಗಿದೆ. ಇದು ಗಂಭೀರವಾಗಿ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಇದ್ರ ಹಿಂದೆ ಯಾರಿದ್ದಾರೆ? ಬಂಡೀಪುರದ ರಸ್ತೆಯನ್ನು ತೆಗೆಸಬೇಕು, ರಾತ್ರಿ ನಿಷೇಧ ತೆಗೆಸಬೇಕು ಅಂತ ಯಾರಿದ್ದಾರೆ? ಅವರು ಬಹಳ ಒತ್ತಡವನ್ನ ತರ್ತಾ ಇದ್ದಾರೆ. ವಯನಾಡ್ನವರು ಬಹಳ ಮಾಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರ
ದರ ಏರಿಕೆಗೆ ವಾಟಾಳ್ ನಾಗರಾಜ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಡಿಸಿಎಂ ಯಾರ ಮಾತನ್ನು ಕೇಳ್ತಾ ಇಲ್ಲ, ಒಂದ್ ಕಡೆ ಉಚಿತ ಮತ್ತೊಂದ್ ಕಡೆ ಬೆಲೆ ಏರಿಕೆ ಅಂತ ಹೇಳಿ ದರ ಏರಿಕೆ ವಿರುದ್ಧ ಕೂಡ ವಾಟಾಳ್ ನಾಗರಾಜ್ ಇದೇ ಸಂದರ್ಭದಲ್ಲಿ ಕಿಡಿಕಾರಿದ್ದಾರೆ.
ಬೆಲೆ ಹೆಚ್ಚಳ ಮಾಡುತ್ತಿರುವ ಸರ್ಕಾರಕ್ಕೆ, ಪದೇ ಪದೇ ಎಲ್ಲಾ ಪದಾರ್ಥಗಳ ಬೆಲೆ ಹೆಚ್ಚಳಿಕೆ ಮಾಡ್ತಿರುವ ಸರ್ಕಾರಕ್ಕೆ, ಹಾಲಿನ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಡೀಸೆಲ್ ದರ ಏರಿಕೆ ಮಾಡಿದ ಸರ್ಕಾರಕ್ಕೆ, ಮೇಕೆದಾಟು ಯೋಜನೆ ಮಾಡಿದ ರಾಜ್ಯ ಸರ್ಕಾರಕ್ಕೆ.
ಬಂಡೀಪುರದಲ್ಲಿ ರಾತ್ರಿ ಸಂಚಾರ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ನೂತನ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಬಂಡೀಪುರದಲ್ಲಿ ರಾತ್ರಿ ಸಂಚಾರ ತೆರವನ್ನ ವಿರೋಧಿಸಿ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಇದರಿಂದ ಪ್ರಾಣಿ ಸಂಕುಲಗಳಿಗೆ ತೊಂದರೆಯಾಗುತ್ತೆ ಅಂತ ಹೇಳಿ ತೆಂಗಿನಕಾಯಿ ಒಡೆಯುವ ಮೂಲಕ ವಿನೂತನ ಪ್ರೊಟೆಸ್ಟ್ ನಡೆಸಿದ್ದಾರೆ ವಾಟಾಳ್ ನಾಗರಾಜ್.
ಬೆಲೆ ಹೆಚ್ಚಳಿಕೆ ಮಾಡ್ತಿರುವ ಸರ್ಕಾರಕ್ಕೆ, ಹಾಲಿನ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರ, ಹಾಲಿನ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಡೀಸೆಲ್ ದರ ಏರಿಕೆ ಮಾಡಿದ ಸರ್ಕಾರಕ್ಕೆ.
ಮೊದಲಿನಿಂದಲೂ ಬಂಡೀಪುರದಲ್ಲೇ ಚಳವಳಿ ಮಾಡಿದೆ, ನಿಷೇಧ ತೆಗಿಬಾರದು ಅಂತ ಹೇಳಿ. ಈಗ ಎಲ್ಲೋ ಒಂದು ಕಡೆ ಸುಮ್ಮನೆ ಸುದ್ದಿ, ಈ ನಿಷೇಧ ತೆಗಿತಾರೆ ಎನ್ನುವ ಸುದ್ದಿ ಅನೇಕ ಕಡೆ ಶುರುವಾಗಿದೆ. ಇದು ಗಂಭೀರವಾಗಿ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಇದ್ರ ಹಿಂದೆ ಯಾರಿದ್ದಾರೆ? ಬಂಡೀಪುರದ ರಸ್ತೆಯನ್ನು ತೆಗೆಸಬೇಕು, ರಾತ್ರಿ ನಿಷೇಧ ತೆಗೆಸಬೇಕು ಅಂತ ಯಾರಿದ್ದಾರೆ? ಅವರು ಬಹಳ ಒತ್ತಡವನ್ನ ತರ್ತಾ ಇದ್ದಾರೆ. ವಯನಾಡ್ನವರು ಬಹಳ ಮಾಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರ.
ದರ ಏರಿಕೆಗೆ ವಾಟಾಳ್ ನಾಗರಾಜ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಡಿಸಿಎಂ ಯಾರ ಮಾತನ್ನು ಕೇಳ್ತಾ ಇಲ್ಲ, ಒಂದ್ ಕಡೆ ಉಚಿತ ಮತ್ತೊಂದು ಕಡೆ ಬೆಲೆ ಏರಿಕೆ ಅಂತ ಹೇಳಿ ದರ ಏರಿಕೆ ವಿರುದ್ಧ ಕೂಡ ವಾಟಾಳ್ ನಾಗರಾಜ್ ಇದೇ ಸಂದರ್ಭದಲ್ಲಿ ಕಿಡಿಕಾರಿದ್ದಾರೆ.
ಬೆಲೆ ಹೆಚ್ಚಳ ಮಾಡುತ್ತಿರುವ ಸರ್ಕಾರಕ್ಕೆ, ಪದೇ ಪದೇ ಎಲ್ಲಾ ಪದಾರ್ಥಗಳ ಬೆಲೆ ಹೆಚ್ಚಳಕ್ಕೆ ಮಾಡ್ತಿರುವ ಸರ್ಕಾರಕ್ಕೆ, ಹಾಲಿನ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಡೀಸೆಲ್ ದರ ಏರಿಕೆ ಮಾಡಿದ ಸರ್ಕಾರಕ್ಕೆ, ಮೇಕೆದಾಟು ಯೋಜನೆ ಮಾಡಿದ ರಾಜ್ಯ ಸರ್ಕಾರಕ್ಕೆ.
ಬಂಡೀಪುರದಲ್ಲಿ ರಾತ್ರಿ ಸಂಚಾರ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ನೂತನ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಬಂಡೀಪುರದಲ್ಲಿ ರಾತ್ರಿ ಸಂಚಾರ ತೆರವನ್ನ ವಿರೋಧಿಸಿ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಇದರಿಂದ ಪ್ರಾಣಿ ಸಂಕುಲಗಳಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ತೆಂಗಿನಕಾಯಿ ಒಡೆಯುವ ಮೂಲಕ ವಿನೂತನ ಪ್ರೊಟೆಸ್ಟ್ ನಡೆಸಿದ್ದಾರೆ ವಾಟಾಳ್ ನಾಗರಾಜ್.
ಬೆಲೆ ಹೆಚ್ಚಳಕ್ಕೆ ಮಾಡ್ತಿರುವ ಸರ್ಕಾರ, ಹಾಲಿನ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರ, ಹಾಲಿನ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಡೀಸೆಲ್ ದರ ಏರಿಕೆ ಮಾಡಿದ ಸರ್ಕಾರಕ್ಕೆ.
ಮೊದಲಿನಿಂದಲೂ ಬಂಡೀಪುರದಲ್ಲೇ ಚಳವಳಿ ಮಾಡಿದೆ, ನಿಷೇಧ ತೆಗಿಬಾರದು ಅಂತ ಹೇಳಿ. ಈಗ ಎಲ್ಲೋ ಒಂದು ಕಡೆ ಸುಮ್ಮನೆ ಸುದ್ದಿ, ಈ ನಿಷೇಧ ತೆಗಿತಾರೆ ಎನ್ನುವ ಸುದ್ದಿ ಅನೇಕ ಕಡೆ ಶುರುವಾಗಿದೆ. ಇದು ಗಂಭೀರವಾಗಿ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಇದ್ರ ಹಿಂದೆ ಯಾರಿದ್ದಾರೆ? ಬಂಡೀಪುರದ ರಸ್ತೆಯನ್ನು ತೆಗಿಸಬೇಕು, ರಾತ್ರಿ ನಿಷೇಧ ತೆಗಿಸಬೇಕು ಅಂತ ಯಾರಿದ್ದಾರೆ? ಅವರು ಬಹಳ ಒತ್ತಡವನ್ನ ತರ್ತಾ ಇದ್ದಾರೆ. ವಯನಾಡ್ನವರು ಬಹಳ ಮಾಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರ.